ಎಲ್ರು ಊಟ ಮಾಡಕ್ ಬರ್ತೀರಾ? ಹೋಗಿ ಬರ್ರಿ.
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಕುಟುರು ಹಾಕಿ ಬಂದೈತೆ, ಎದುರು ಹೋದ್ರೆ ಕುಂತೈತೆ. ನೋಡೋಕೇನೋ ಬಲು ಸಿಂಪಲ್ಲು, ಇವನ ಕುಂಕೆ ಡಬ್ಬಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಹೆಸರು ಕದರು ತಿಮಿರು ನೋಡೋಂಗೆ ಕಬರು ಬ್ರದರು, ಟಗರು ಟಗರು ಇವನ ಪೊಗರು.
ಆ ಬಸವರಾಜ್, ಆವತ್ತು ನಿನ್ನ ಅತ್ತಿಗೆ ನಾ ಭೇಟಿಯಾಗೋಗ್ ಬಂದಾಗ ನಿಮ್ಮ ಅತ್ತಿಗೆ ನನ್ ಕೆನ್ನೆಗೆ ಹೊಡೆದು ಅವಮಾನ ಮಾಡ್ಲಲ್ವಾ? ಹಾಗೆ ಅವಳನ್ನ ಬಿಡಿಸ್ಕೊಡಕ್ ಬಂದಾಗ ನಾನು ಹೊಡೆದು ಅವಮಾನ ಮಾಡಿದೆ. ಬಸವರಾಜ, ಹಾವಿನ ಬಾಯಲ್ಲಿದ್ದಂತಹ ಕಪ್ಪೆಯನ್ನ ಸರ್ಪವನ್ನೇ ಕೆಣಕಿ ಕಪ್ಪೆಯನ್ನ ಬಿಡಿಸಿಕೊಂಡಂತಾಗಿದೆ ಆ ಸಾವಿತ್ರಿಯ ಬಾಳು. ನೋಡ್ತಾ ಇರೋ, ನೋಡ್ತಾ ಇರಿ. ಆ ಸಾವಿತ್ರಿ, ಸುಖದ ಸುಪ್ಪತ್ತಿಗೆಯಿಂದ ಮೆರೆಯುವ ನೀನು ಒಂದಲ್ಲ ಒಂದು ದಿನ ನನ್ನ ಕೈಗೆ ಸಿಕ್ಕಿ ನರ ನರ ಅಂತ ಒದ್ದಾಡ್ಬೇಕು. ನಿಮ್ಮ ಸಂಸಾರಕ್ಕೆ ಉರಿ ಜ್ವಾಲೆಯನ್ನಾಕಿ ನಿಮ್ಮ ಸಂಸಾರವನ್ನೇ ಹಾಳು ಮಾಡಿ ನಿಮ್ಮ ಬ್ರಾಹ್ಮಣನ ಮನೆ ಹಾಸ ಗೋಪುರವನ್ನ ಛಿದ್ರ ಛಿದ್ರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ.
ನೋಡ್ತಾ ಇರಾ, ನೋಡ್ತಾ ಇರಿ, ನಿಮ್ಮ ಮನೆನ ಹೇಗೆ ನಾಶ ಮಾಡ್ತೀನಿ ಅಂತ. ನನ್ನ ಪ್ರೇಯಸಿ ಸುವರ್ಣಳಿಂದ ಆ ಸುನೀಲನಿಗೆ ಬೀಸುವೆ ಪ್ರೇಮದ ಬಲೆ. ಹಾ, ಸುವರ್ಣ ಇನ್ನು ಬರ್ಲಿಲ್ವಲ್ಲ?
Hello mister
hi Suvarna. Wow, ಏನೇ ಇಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ಯಾ? ಏನಾದ್ರೂ ಸಮಾಚಾರ ಇತ್ತೇನು?
ಜಗನ್ನಾಥ್, ನನ್ನ ಮನಸ್ಸಿನ ಹೃದಯದಲ್ಲಿ ನಿಮ್ಮ ಭಾವಚಿತ್ರ ಹರಳಿ ನಿಂತಿರ್ಬೇಕಾದ್ರೆ ಇದೇ ಯಾವತ್ತು ವಿಶೇಷ ಅಲ್ವಾ?
ಆ ಏ ಸುವರ್ಣ, ಅಲ್ಲಿ ನೋಡು, ಆ ಪಶ್ಚಿಮ ದಿಕ್ಕುಗಳಲ್ಲಿ ಆ ಸೂರ್ಯ ಈ ಪ್ರಕೃತಿ ಮೇಲೆ ಅವನ ಕಿರಣಗಳನ್ನು ಎಷ್ಟು ಸುಂದರವಾಗಿ ಚೆಲ್ತಾ ಇದ್ದಾನೆ ಅಂತ ಅಲ್ಲಿ ನೋಡು ಸುವರ್ಣ, ಅಲ್ಲಿ ನೋಡು.
ಹೌದಾ ಜಗನ್ನಾಥ್, ಅಲ್ಲಿ ನೋಡು, ಆಕಾಶದಲ್ಲಿ ಹಾರಾಡ್ತಿರೋ ಪಕ್ಷಿಗಳೆಲ್ಲ ಸೂರ್ಯದೇವ ಮುಳುಗೋದ್ರಲ್ಲೇ ಹೇಗೆ ತಮ್ಮ ಗೂಡನ್ನ ಸೇರುತ್ತೆ ಅಂತ. ಅಂದಾಗೆ ಅದೇ ಪಕ್ಷಿಗಳು ಪ್ರೀತಿಯಿಂದ ಅವ್ರ ಜೋಡಿ ಜೊತೆ ಗೂಡನ್ನ ಸೇರೋದರ ಸಂಕೇತ ಏನು?
ಹೌದಾ? ಏ ಸುವರ್ಣ, ಅದೇ ನವ ಪ್ರೇಮಿಗಳಾಡುವ ಮಾತಿನ ಸಂಕೇತ.
ಅಬ್ಬಬ್ಬಾ, ಏನೇ ಅಂದ್ರು ನೀವು ಮಾತ್ರ ತುಂಬಾ ರಸಿಕರು ಅಲ್ವಾ?
ಹೌದಾ? ಏ Suvarna, I love you Suvarna, I love you.